ಹಾಯ್, ನಮಸ್ಕಾರ ಫ್ರೆಂಡ್ಸ್. ಬನ್ನಿ, ಇವತ್ತು ನಮ್ಮ ಹತ್ರ ಇದೆ ಆಲ್ಟೋ, ಮಾರುತಿ ಸುಜುಕಿ ಆಲ್ಟೋ ಇದೆ. 2010 ಮಾಡಲ್ ಇದೆ. ಸೊ ಗಾಡಿ ನೋಡಿದರೆ ಫುಲ್ ಕಂಡೀಷನ್ ಇದೆ. ರೆಡ್ ಕಲರ್ ಕಂಪ್ನಿ ಪೇಂಟ್ ಇದೆ. ಸೊ ಫುಲ್ ಕಂಡೀಷನ್ ಇದೆ. ಎರಡು ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಇದೆ. ಟೈರ್ಸ್ಗಳು ಕೂಡ ನಾಲ್ಕು 60% ಅದಾವೆ ಫ್ರೆಂಡ್ಸ್. ಸೊ ಗಾಡಿ ಬಂದುಬಿಟ್ಟು MH passing ಇದೆ. ಸೊ ಪುನಃ ಟ್ರಾನ್ಸ್ಫರ್ ಇದೆ. ಸೆಕೆಂಡ್ ಓನರ್ದಲ್ಲಿದೆ. ಗಾಡಿ ಫುಲ್ ಕಂಡೀಷನ್ ಇದೆ. ಓನರ್ದು ನಂಬರ್ ನಾನು ಡಿಸ್ಕ್ರಿಪ್ಷನ್ ಲಿಂಕ್ದಲ್ಲಿ ಹಾಕಿರ್ತೀನಿ. ಸೊ ಸ್ಕ್ರೀನ್ದಲ್ಲಿ ಕೂಡ ಕಾಣ್ತಾ ಇರ್ಬೋದು ನಿಮಗೆ, ಓನರ್ ನಂಬರ್ ಇದೆ. ಸೊ ಡಯಲ್ ಮಾಡಿ ಕೇಳಿ, ಮಾತಾಡಿ. ಓನರ್ ಹೇಳಿದ್ದಾರೆ 1,40,000 ಫೈನಲ್ ಹೇಳಿದ್ದಾರೆ. ಸೊ ಅದರಲ್ಲಿ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಸೊ ಮಾತಾಡಿ. ಆ್ಯಂಡ್ ಗಾಡಿ ಬಂದುಬಿಟ್ಟು ಬೆಳಗಾವಿಯಲ್ಲಿದೆ. ಓನರ್ ಸೀರೀಸು ಸೆಕೆಂಡ್ ಓನರ್ದಲ್ಲಿದೆ. ಓಕೆ ಓಕೆ ಮತ್ತು ನಿಮ್ಮದು ಯಾವುದೇ ಥರದ ವಾಹನ ಆಗಲಿ, ಟೂ ವೀಲರ್ ಆಗಲಿ, ಫೋರ್ ವೀಲರ್ ಆಗಲಿ, ಟಿಪ್ಪರ್ ಆಗಲಿ, ಲಾರಿ ಆಗಲಿ, JCB ಆಗಲಿ, ಯಾವುದೇ ವಾಹನ ಮಾರಾಟ ಮಾಡಬೇಕಾದ್ರೆ ಪ್ಲೀಸ್ ನಮ್ಮ ವಾಟ್ಸಪ್ ನಂಬರ್ಗೆ ನೀವು ಫೋಟೋಗಳನ್ನು ಮೆಸೇಜ್ ಮಾಡಿ. ಸೊ ನಾವು ನಿಮ್ಮ ಗಾಡಿನ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ, ಫೇಸ್ಬುಕ್ದಲ್ಲಿ, ಯೂಟ್ಯೂಬ್ದಲ್ಲಿ ಹಾಕ್ತೀವಿ. ಓಕೆ, ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಫಾಲೋ ಮಾಡ್ಕೊಂಡಿಲ್ಲ, ಫೇಸ್ಬುಕ್ ಪೇಜ್ಗೂ ಕೂಡ ಯಾರು ಫಾಲೋ ಮಾಡ್ಕೊಂಡಿಲ್ಲ, ಇನ್ಸ್ಟಾಗೂ ಕೂಡ ಯಾರು ಫಾಲೋ ಮಾಡ್ಕೊಂಡಿಲ್ಲ, ಸೊ ಅವರೆಲ್ಲ ಫಾಲೋ ಮಾಡಿ, ಇನ್ಸ್ಟಾ ಮಾಡಿ, ಇನ್ಸ್ಟಾದಲ್ಲಿ ಕೂಡ ಫಾಲೋ ಮಾಡಿ. ಆ್ಯಂಡ್ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನಡೀರಿ.